ಅವರ ದೇಹದಲ್ಲಿ ಪ್ರತಿಯೊಂದು ರಕ್ತದ ಕಣದಲ್ಲೂ ಕೂಡ ವಿಷ ಮಿಕ್ಸ್ ಆಗಿದೆ. ಅವರು ಬದುಕಿದ್ರು ಕೂಡ ಈಗ ಸತ್ತಂಗೆ ಇದ್ದಾರೆ.
ಸತ್ತೋಗ್ಬಿಟ್ರೆ ನಾನು ಸಂತಾಗೋಯ್ತು.
ರಾತ್ರಿಯಲ್ಲಿ ಬಡೀ ರೋಡಲ್ಲೇ ಮಲಗಬೇಕು, ಆ ಪರಿಸ್ಥಿತಿ ಆಗಿದೆ. ಮಕ್ಕಳು ತಿಂದ್ರಲ್ಲ, ಅವರು ಏನು ಓದಿದ್ದೀನಿ ಅಂತ ಗೊತ್ತಿಲ್ಲ, ಜ್ಞಾಪಕ ಶಕ್ತಿ ಇಲ್ಲ ಅಂತ ಹೇಳ್ತಾ ಇದೆ. ಅದನ್ನು ಹೊರಗಡೆ ತೆಗೆಯೋಕ್ಕೆ ಸ್ಪೆಷಲಿಟೀಸ್ ಡಾಕ್ಟರ್ಗಳು ಬೇಕಾಗುತ್ತೆ. ಈಗ ಅವರ ದಿನನಿತ್ಯ ಅವರಿಗೆ ಆರೋಗ್ಯವನ್ನು ಪರಿಶೀಲನೆ ಮಾಡೋಕ್ಕೆ ವಿಶೇಷ ಪ್ರಕರಣದ ಅಂತೇಳಿ ಸರ್ಕಾರ ಆದೇಶ ಮಾಡಿ ಅವರಿಗೆ ಅಂತ ಒಂದು ಡಾಕ್ಟರ್ಗಳನ್ನು ನೇಮಕ ಮಾಡಿ ಇಮ್ಮಡಿ ಮಹದೇವಸ್ವಾಮಿಗೆ ಜಾಮೀನು ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ದರ್ಶನ್ಗೆ ಹೈಕೋರ್ಟಲ್ಲಿ ಆಯಿತು, ಸುಪ್ರೀಂ ಕೋರ್ಟಲ್ಲಿ ವಜಾ ಆಗಿದೆ. ಅದಕ್ಕೆ ಅಷ್ಟೊಂದು ರಿಸ್ಕ್ ತಗೊಂಡು ಮಾಡೋರು ಇಷ್ಟು 17 ಜನನ ಬಲಿ ತಗೊಂಡ ಒಬ್ಬ ಮಹದೇವಸ್ವಾಮಿಗೆ ಯಾಕೆ ನೀವು ಮುಂದುವರಿತಾ ಇಲ್ಲ? ಇಮ್ಮಡಿ ಮಹದೇವಸ್ವಾಮಿ ಬೇರೆಯವ್ರ ಮುಖಾಂತರ ಎದುರಿಸ್ತಾ ಇದ್ದಾರೆ, ಅಟ್ಯಾಕ್ ಮಾಡ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಚಾಮರಾಜನಗರ ಜಿಲ್ಲೆ SP madam ಅವರು, ಕವಿತಾ ಮೇಡಮ್ ಅವರು ಇದನ್ನು ಗಂಭೀರವಾಗಿ ಇದನ್ನು ಪರಿಶೀಲನೆ ಮಾಡಿ ಅವ್ರನ್ನ ಗಡಿಪಾರು ಮಾಡಿದ್ರೆ ಮಾತ್ರ ಇವರಿಗೆ ಸೂಕ್ತ ಬಂದೋಬಸ್ತ್ ಅನ್ನೋದು ನನ್ನ ಅಭಿಪ್ರಾಯ ಇದೆ. ಅವರಿಗೆ ಇನ್ನೂ ವಿಶೇಷ ಪ್ರಕರಣದ ಅಡಿಯಲ್ಲಿ ಇವರಿಗೆ ಎಲ್ಲ ಸವಲತ್ತುಗಳು ಕೊಡಬೇಕು ಅನ್ನುವುದು ಒಂದು ಮಾತು ಹೇಳಿದರೆ ಹೊರತು ಅದನ್ನು ಜಾರಿಗೆ ಆಗಿಲ್ಲ. ಯಾಕೆ 7 ವರ್ಷ ಇದು ಡಿಲೇ ಆಗಬೇಕು ಅವ್ರಿಗೊಂದು ನಿವೇಶನ ಕೊಡೋಕ್ಕೆ? ಪಂಚಾಯತಿ ಕೆಲಸ ಆದರೂ ಕೂಡ ತಾಲೂಕು ಪಂಚಾಯತಿ ಮೇಲಧಿಕಾರಿ ಪ್ರೋಸೆಸ್ ಏನಿದೆ ಅದು ಮಾಡ್ಬೇಕು ತಾನೆ. ಇದುವರೆಗೆ ಆಗದೇ ಇರೋದು ನಮಗೂ ಒಂದು ಸ್ವಲ್ಪ ಸಂಕಟನೇ. ಕೇಂದ್ರ ಸರ್ಕಾರ ಮಟ್ಟದಲ್ಲಿ ಇದುವರೆಗೆ ಇವರಿಗೆ ಯಾವುದೇ ರೀತಿಯ ಒಂದು ಸವಲತ್ತುಗಳು ಆಗಿಲ್ಲ, ಅದರ ಬಗ್ಗೆ ಸದ್ದು ಮಾಡಿಲ್ಲ. ಈಗ 17 ಜನ ಸತ್ತೋಗಿದ್ದಾರೆ. 120 ಜನನ ಅಂದಿನ ಮುಖ್ಯಮಂತ್ರಿಯಾದ ಕುಮಾರಸ್ವಾಮಿ ಅನ್ನೋರು ಉಳಿಸಿದ್ದಾರೆ ಅವರು.
sulvadi ದುರಂತದಿಂದ ಬದುಕುಳಿದಂತಹ ಎಲ್ಲ ಕುಟುಂಬದವ್ರಿಗೂ ಧೈರ್ಯ ತುಂಬುತ್ತಾ ಅವ್ರಿಗೆಲ್ಲರಿಗೂ ಕೂಡ ಒಂದು ಜೀವನವನ್ನು ಮಾಡಲಿಕ್ಕೆ ಅವರ ಪರವಾಗಿ ನಿಂತು ಒಂದು ಹೋರಾಟವನ್ನು ನಡೆಸ್ತಾ ಇರುವಂತಹ ಈ ಪ್ರತಿಭಟನಾ ನಾಯಕತ್ವವನ್ನು ಒಂದು ಮುಂದಾಳತ್ವವನ್ನು ತೆಗೆದುಕೊಂಡಿರ್ತಕ್ಕಂತಹ ಈ ಭಾಗದ ನಾಯಕರಾಗಿರ್ತಕ್ಕಂಥ ರಾಮಲಿಂಗಂ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ತಾವು ಎಲ್ಲರೂ ಕೂಡ ನೊಂದವರ ಧ್ವನಿಯಾಗಿದ್ದೀರಿ, ಭಾಳಷ್ಟು ಹೋರಾಟಗಳನ್ನ ಮಾಡ್ತಾ ಇದ್ದೀರಿ, ಇನ್ನೂ ಕೂಡ ಸರ್ಕಾರದಿಂದ ಅದು ಸಾಧ್ಯವಾಗ್ತಾ ಇಲ್ಲ, ಯಾಕೆ ಅಂತ?
ಸರ್, ನಾನು ಮಾಟಳ್ಳಿ ಗ್ರಾಮ ಪಂಚಾಯಿತಿ ಈಗ ಸದಸ್ಯನಾಗಿದ್ದೀನಿ. ಈಗಾಗಲೇ ಇದು 2018ರಲ್ಲಿ ಡಿಸೆಂಬರ್ 14ರಂದು ಈ ಘಟನೆ ಆಗಿರೋದು. ಆ ಸಂದರ್ಭದಲ್ಲಿ ನಾನು ಕೂಡ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನಮ್ಮ ಅತ್ತಿಗೆ ಬೋಧಮ್ಮ ಅವರು ಅಧ್ಯಕ್ಷರಾಗಿದ್ದರು. ಮತ್ತು ಆ ಸಂದರ್ಭದಲ್ಲಿ ನಮಗೂ ಕೂಡ ಈ ದೇವಸ್ಥಾನಕ್ಕೆ ನಾವು ಭೇಟಿ ಕೊಡುವ ಸಂದರ್ಭ ಇತ್ತು. ಬಂದಿದ್ದ ಇವರು ಮೊದಲು ಇವರೆಲ್ಲ ಈ ವಿಷಪ್ರಸಾದ ಎಲ್ಲ ಇಲ್ಲಿ ಏನು ಅನ್ನ ಹಾಕಿದ್ರು, ಅನ್ನದಲ್ಲಿ ವಿಷ ಹಾಕಿದ್ರು, ಅದೆಲ್ಲ ತಿಂದು ಅವರು ಎಲ್ಲ ಅಸ್ವಸ್ಥರಾಗಿ ಎಲ್ಲ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದರು, ಸುಳ್ವಾಡಿಗೆ ಹೋಗಿದ್ದರು. ಆ ಸಂದರ್ಭದಲ್ಲಿ ನಮಗೆ ಫೋನ್ ಬಂದಿರುವಾಗ ನಾವು ಹೋಗಿ ನೋಡಿ ತಕ್ಷಣ ಅವರನ್ನು ಆಟೋದಲ್ಲಿ, ಕಾರಲ್ಲಿ, ಬಾಡಿಗೆ ಎಲ್ಲ ಎಷ್ಟು ಮಾಟಲ್ಲಿ ಗಾಡಿಗಳಿತ್ತು ಅಷ್ಟು ಗಾಡಿಗಳನ್ನು ಕೂಡ ಕಾಮಗಾರಿ ಶಿಫ್ಟ್ ಮಾಡಿಸಿದೋ. ಅಲ್ಲಿಂದ ಮತ್ತು ಕಾವೇರಿ ಜಿಲ್ಲಾಧಿಕಾರಿಗಳು ಕಾವೇರಿ ಮೇಡಮ್ ಅವರು, SP ಅವರು ಎಲ್ಲ ಭೇಟಿ ಕೊಟ್ಟರು. ಆಮೇಲೆ ಅಲ್ಲಿ ವಿಷ ಅಂತೇಳಿ ಕನ್ಫರ್ಮ್ ಆಯಿತು. ಕನ್ಫರ್ಮ್ ಆದಮೇಲೆ KRS ಹಾಸ್ಪಿಟ್ಲಿಗೆ ಹಾಕಿದರು. ಅಲ್ಲಿ KRS ಹಾಸ್ಪಿಟ್ಲಲ್ಲಿ ನೋಡುವಾಗ 120-30 ಜನನ ಒಂದೇ ಆಸ್ಪತ್ರೆಯಲ್ಲಿ ಹಾಕುವಾಗ ಅಲ್ಲಿ ಬೆಡ್ ಇರಲಿಲ್ಲ, ಮತ್ತು ಯಾವುದೇ ಒಂದು ವೆಂಟಿಲೇಟ್ರ್ ಇಲ್ಲ, ಯಾವುದೇ ಒಂದು ಟ್ರೀಟ್ಮೆಂಟ್ ಕೊಡೋಕ್ಕೆ ಡಾಕ್ಟ್ರ್ ಸ್ಪೆಷಾಲಿಟೀಸ್ ಇಲ್ಲ. ಕತ್ತಲೆ ಟೈಮು, ರಾತ್ರಿ ಟೈಮಲ್ಲಿ ನೋಡಿ ಎಲ್ಲ ನಮ್ಮ ಕಣ್ಣೆದುರುಗಡೆ ನರಳಿ ನರಳಿ ಸಾಯ್ತಾ ಇರೋದನ್ನು ಕಣ್ಣಾರೆ ಕಂಡು ಹೊರಗಡೆ ಬಂದು ನಾವು ಇದೇ ರೀತಿಯಲ್ಲಿ ಪ್ರೆಸ್ ಮೀಟ್ ಮಾಡ್ದೋ. ಆ ಸಂದರ್ಭದಲ್ಲಿ ಕಾವೇರಿ ಮೇಡಮ್ DC ಅವರು ಮುಖ್ಯಮಂತ್ರಿಗಳಾದ ಚೆನ್ನೈಯಲ್ಲಿದ್ದರು. ಆಗ ಫೋನ್ ಮಾಡಿ ಮಾತಾಡಿ ಈ ಥರ ಆಯ್ತಾಯಿದೆ, ಅವರು ಖಾಸಗಿ ಆಸ್ಪತ್ರೆಗೆ ಶಿಫ್ಟ್ ಮಾಡಬೇಕಂತ ಗ್ರಾಮಸ್ಥ ಸದಸ್ಯರುಗಳು ಅಧ್ಯಕ್ಷರುಗಳು ಕೇಳ್ಕೊಂಡಿದ್ದಾರೆ. ಹಾಗೆ ಇಲ್ಲಾಂದರೆ ಒಂದು 50-60 ಜನ ಸತ್ತೋಗ್ಬಿಡೋರು, ಈಗ ಶಿಫ್ಟ್ ಮಾಡಲೇಬೇಕಂತ ಅವರು ಮನವಿ ಮೇಲೆಗೆ ನಾವು ಕೇಳ್ಕೊಂಡಾಗ ಅವರು CM ಹತ್ರ ಮಾತಾಡಿ ಅದೇ ಥರ ಅವರು ಅಲ್ಲೇಯಿಂದನೇ ಆದೇಶ ಮಾಡಿದರು. ಎಲ್ಲರೂ ಬದುಕುಳಿಯೋದು, ಸಾವು ಕಮ್ಮಿ ಆಗೋದಕ್ಕೆ ಕಾರಣ ಕುಮಾರಸ್ವಾಮಿ ಅವರೇ. ಆ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಇವರ ನರಳುತ್ತಾ ಇರುವುದನ್ನು ನಾವು ಕಣ್ಣಾರೆ ನೋಡಿ DC ಅವರಿಗೆ ಮನವಿ ಮಾಡಿದ್ದೇವೆ, ಎಲ್ಲನೂ ಖಾಸಗಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿ, ವೆಂಟಿಲೇಟರ್ ಇಲ್ಲ, ಅವರು ಉಸಿರಾಡೋಕ್ಕೆ ತೊಂದರೆ ಆಯ್ತದೆ ಅಂತ ಕೇಳ್ಕೊಂಡಾಗ ಅವ್ರು ನಾವು ಚೀಫ್ ಮಿನಿಸ್ಟರ್ ಹತ್ರ ಮಾತಾಡ್ತೀವಪ್ಪ, ನಮಗೆ ಅರ್ಧ ಗಂಟೆ ಟೈಮ್ ಕೊಡಿ ಅಂತ ಕೇಳಿದರು. ಅದೇ ರೀತಿಯಲ್ಲಿ ಮಾತಾಡಿ ಈಗ ಅವರು ಕುಮಾರಸ್ವಾಮಿ ಅವ್ರ ಹತ್ರ ಮಾತಾಡುವಾಗ ಅವರು ಇಲ್ಲ, ನಾವು ಎಷ್ಟಿದ್ರು ಎಷ್ಟು ಜನ ಇದ್ದಾರೆ, 150 ಜನಕ್ಕೆ ಮೇಲೆ ಇದ್ದಾರೆ ಅನ್ನುವಾಗ ಸಾವಿನ ಸಂಖ್ಯೆ ಜಾಸ್ತಿ ಆಗಿಬಿಡುತ್ತೆ ಸರ್, ಬೇರೆ ಕಡೆ ಶಿಫ್ಟ್ ಮಾಡಬೇಕು, ಖಾಸಗಿ ಆಸ್ಪತ್ರೆಗೆ ಶಿಫ್ಟ್ ಮಾಡಬೇಕಂತ ಗ್ರಾಮಸ್ಥರು ಕೇಳ್ಕೊಂಡಿದ್ದಾರೆ, ಅವರ ಅಧ್ಯಕ್ಷರುಗಳ ಬಂದವರು ಅಂತ ಕೇಳುವಾಗ ಅವರು ಆಯಿತು ಅದೇ ಥರ ಮಾಡಿ ಅಂತೇಳಿ ಅಂದಿನ ಮುಖ್ಯಮಂತ್ರಿಯಾದ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅನ್ನೋರು ಒಪ್ಕೊಂಡು ಅವರ ಆದೇಶದ ಮೇರೆಗೆ ಹಂಗೆ ಆಗಿತ್ತು. ಅವರು ಆ ಆದೇಶವನ್ನು ಆ ಟೈಮಲ್ಲಿ ಮಾಡಿದ್ರಿಂದ ಸಾವಿನ ಸಂಖ್ಯೆ ಕಡಿಮೆಯಾಗಿತ್ತು.
ಎಷ್ಟು ಜನ ಉಳಿಸಿದ್ರು ಕುಮಾರಸ್ವಾಮಿ ಅವತ್ತು?
ಅವರು ಈಗ ಹೆಚ್ಚು ಕಮ್ಮಿ 120 ಜನನ ಉಳಿಸಿದ್ದಾರೆ. ಈಗ 17 ಜನ ಸತ್ತೋಗಿದ್ದಾರೆ, 120 ಜನನ ಉಳಿಸಿದ್ದಾರೆ ಅವರು, ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ ಅವರು ಅವತ್ತಿನ ಮುಖ್ಯಮಂತ್ರಿ.
ಹೌದು, ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ಇನ್ನೂ ಮರ್ತಿಲ್ಲ ನೀವು?
ಮರ್ತಿಲ್ಲ, ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಇದಾದ ನಂತರ ಪ್ರತಿದಿನ ಆಸ್ಪತ್ರೆಯಲ್ಲಿ ಯಾವ್ಯಾವ ಹಾಸ್ಪಿಟ್ಲಲ್ಲಿ ಎಷ್ಟು ಹಾಸ್ಪಿಟ್ಲ್ ಇದೆ ಅಂತ ಕೂಡ ನನಗೆ ಗೊತ್ತಾಗಿದ್ದು ಒಂದು KRS ಒಂದು ಗೊತ್ತಿತ್ತು, ಈಗ ಯಾವ ನಾರಾಯಣ ಹಾಸ್ಪಿಟ್ಲ್ ಒಂದು ಗೊತ್ತಿತ್ತು, ಅಪೋಲೋ ಒಂದು ಐತಿ, ಈ ಥರ ಒಂದೆರಡು ಇತ್ತು. ಆದರೆ ಅಲ್ಲಿ 1-2 ತಿಂಗಳು ಅವ್ರ ಜೊತೆಲೇ ಇದ್ದು ಮೈಸೂರಲ್ಲಿ ಎಷ್ಟು ಖಾಸಗಿ ಆಸ್ಪತ್ರೆ ಇದೆ, ಎಷ್ಟು ಸರ್ಕಾರಿ ಆಸ್ಪತ್ರೆ ಇದೆ, ಎಷ್ಟು ಡಾಕ್ಟ್ರುಗಳಿದೆ, ಎಷ್ಟು ಯಾವ್ಯಾವ ಆಸ್ಪತ್ರೆ ಎಷ್ಟೆಷ್ಟು ವೆಂಟಿಲೇಟ್ರ್ ಇದೆ ಅಂತ ಕೂಡ ನನ್ನ ಹತ್ರ ಲೆಕ್ಕ ಇದೆ.
ಹೌದು, ಇವಾಗ
ಅಷ್ಟೊಂದು ಅಲ್ಲೇ ಇದ್ದು ಅವ್ರ ಜೊತೆಯಲ್ಲೇ ಇದ್ದು ಎಲ್ಲನೂ ಬದುಕುಳಿಸಿದ್ದೀವಿ. ಆದರೆ ಅವರು ಬದುಕಿದ್ರು ಕೂಡ ಈಗ ಸತ್ತಂಗೆ ಇದ್ದಾರೆ. ಇದು ನಮಗೆ ಒಂದು ದುರದೃಷ್ಟ. ಹೆಂಗಂದರೆ ಅವರ ಆರೋಗ್ಯದಲ್ಲಿ, ದೇಹದಲ್ಲಿ ಪ್ರತಿಯೊಂದು ರಕ್ತದ ಕಣದಲ್ಲೂ ಕೂಡ ವಿಷ ಮಿಕ್ಸ್ ಆಗಿದೆ. ಅದನ್ನು ಹೊರಗಡೆ ತೆಗೆಯೋಕ್ಕೆ ಸ್ಪೆಷಾಲಿಟೀಸ್ ಡಾಕ್ಟ್ರುಗಳು ಬೇಕಾಗುತ್ತೆ. ಈಗ ಅವರ ದಿನನಿತ್ಯ ಅವರಿಗೆ ಆರೋಗ್ಯವನ್ನು ಪರಿಶೀಲನೆ ಮಾಡೋಕ್ಕೆ ಅವರಿಗೆ ವಿಷಕ್ಕೆ ಸಂಬಂಧಪಟ್ಟಂತೆ ಏನು ಒಂದು ಸ್ಪೆಷಲಿಟಿ ಡಾಕ್ಟ್ರ್ ಇದ್ದಾರೆ, ಅವರು ಒಬ್ಬರು ಒಳ್ಳೆ ಡಾಕ್ಟ್ರುಗಳನ್ನು ವಿಶೇಷ ಪ್ರಕರಣದ ಅಂತೇಳಿ ಸರ್ಕಾರ ಆದೇಶ ಮಾಡಿ ಅವರಿಗೆ ಅಂತ ಒಂದು ಡಾಕ್ಟ್ರುಗಳನ್ನು ನೇಮಕ ಮಾಡಿ ನಮ್ಮ sulwadi ಆಸ್ಪತ್ರೆಯಲ್ಲೇ ಕೂಡ ಒಂದು IB ಇದೆ, ಅಲ್ಲಿ ಕ್ವಾರ್ಟರ್ಸ್ ಇದೆ, ಅಲ್ಲೇ ಉಳಿದು ಅವರು ದಿನನಿತ್ಯ ಒಂದೆರಡು ಪೇಷಂಟ್ಗಳನ್ನು ನೋಡಿಕೊಂಡು ಅವರ ಆರೋಗ್ಯಗಳನ್ನು ವಿಚಾರಣೆ ಮಾಡಿಕೊಂಡು ಅದು ಅವರಿಗೆ ಔಷಧಿ ಕೊಟ್ಕೊಂಡು ಬರ್ಬೋದಾಯಿತು. ಇದು ಮಾಡಲೇಬೇಕು. ಇದುವರೆಗೆ ವಿಶೇಷ ಪ್ರಕರಣ ಅಂತ ಹೇಳ್ತಾ ಇದ್ದೀವಿ ಹೊರತು ಇದು ಸರ್ಕಾರ ಮಾಡಿದ್ರೆ ವಿಶೇಷ ಪ್ರಕರಣ ಅಂತ ಇನ್ನೂ ಆದೇಶನೇ ಆಗಿಲ್ಲ, ಜಾರಿಗೆ ಆಗಿಲ್ಲ.
ಜಾರಿಗೆ ಬಂದಿಲ್ಲ.
ಏನೋ ಬರ್ತಾರೆ, ಈ ವಿಷಪ್ರಸಾದ ಅಂತಾರೆ, ಏನೋ ಕಿಟ್ ಕೊಟ್ಟರು, ಅವ್ರಿಗೆ ಆರೋಗ್ಯ ಕೊಟ್ಟರು, ಒಂದು ಕ್ಯಾಂಪಲ್ಲಿ ಬಂದು ಡಾಕ್ಟ್ರುಗಳು ಬಂದು ಮನೆಗೆ ಬಂದರು, ಕೇಳಿದ್ರು, ವಿಚಾರಣೆ ಮಾಡಿದ್ರು, ಅಷ್ಟೇ. ಅಷ್ಟು ಬಿಟ್ಟರೆ ಅವರಿಗೆ ಇನ್ನೂ ನಿಜವಾದ ಒಂದು ವಿಶೇಷ ಪ್ರಕರಣದಡಿಯಲ್ಲಿ ಇವರಿಗೆ ಎಲ್ಲ ಸವಲತ್ತುಗಳು ಕೊಡಬೇಕನ್ನುವುದು ಒಂದು ಮಾತು ಹೇಳಿದರೆ ಹೊರತು ಅದನ್ನು ಜಾರಿಗೆ ಆಗಿಲ್ಲ.
ಈಗ ಇವರೆಲ್ಲ ವಿಷ ಪ್ರಸಾದ ತಗೊಂಡವ್ರಲ್ಲ, ಎಲ್ಲ ಬೇರೆ ಬೇರೆ ಡಾಕ್ಟರ್ ಹತ್ರ ಹೋಗ್ತಾರಲ್ವ?
ಹೌದು, ಈಗ ಅವರಿಗೆ ಒಬ್ರಿಗೆ ಕಣ್ಣು ಕಾಣ್ತಾ ಇಲ್ಲ, ಹಾರ್ಟ್ ಇದೆ, ಮತ್ತು ಕಿಡ್ನಿ ಇದೆ, ಮತ್ತು ಆರೋಗ್ಯ ತಲೆ ಸುತ್ತಲೂ ಇದೆ, ಈ ಥರ ಇದೆ. ಆದರೂ ಕೂಡ ಅವರಿಗೆ ಎಲ್ಲರೂ ಡಾಕ್ಟ್ರು ಖಾಸಗಿ ಹಾಸ್ಪಿಟ್ಲಿಗೆ ಒಂದು ಸತಿ ಹೋಗೋದು, ಮತ್ತು ಸರ್ಕಾರಿ ಹಾಸ್ಪಿಟ್ಲ್ ಕೊಳ್ಳೇಗಾಲದಲ್ಲಿ ಒಂದು 3-4 ತಿಂಗಳ ಹಿಂದೆಯೇ ಎಲ್ಲರನ್ನೂ ಕರ್ಕೊಂಡೋಗಿ ಮಲಗಿಸಿ 2-3 ದಿನ ಮಲಗಿಸಿ ಅವರು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಆದರೂ ಕೂಡ ಇವರಿಗೆ ವಿಷಕ್ಕೆ ತಕ್ಕಂತೆ ಅವರ ಆರೋಗ್ಯದಲ್ಲಿ ವಿಷ ಏನು ಮಾಡ್ತಾಯಿದೆ ಅನ್ನೋದು ಸ್ಪೆಷಲಿಟೀಸ್ ಒಬ್ಬರು ಡಾಕ್ಟ್ರ್ ಇಟ್ಟರೆ ತುಂಬ ಅನುಕೂಲ ಆಯ್ತಾ ಇದೆ ಅನ್ನೋದು ನಮ್ಮ ಒಂದು ಇದೆ ಸರ್. ಹಾಗಾಗಿ ಇವರಿಗೆ ಸರ್ಕಾರ ಆ ಸಂದರ್ಭದಲ್ಲಿ ಮಾನ್ಯ ಕುಮಾರಸ್ವಾಮಿ ಅಣ್ಣವರು ಬಂದು ಬಿದಿರಲ್ಲಿಗೆ ಬಂದು ಒಂದು ಸಭೆ ಮಾಡಿದರು. ಆ ಸಭೆಯ ಸಂದರ್ಭದಲ್ಲಿ ಇವರಿಗೆ ಸತ್ತ ಕುಟುಂಬದವರಿಗೆ 2 ಎಕರೆ ಜಮೀನು ಕೊಡ್ತೀನಿ ಅಂತ ಒಂದು ಮಾತು ಹೇಳಿದರು. ಅವರಿಗೆ ರೋಡ್ ಸೈಡಲ್ಲಿರುವ ನಿವೇಶನ ಕೊಡಿಸ್ಬೇಕಂತ ಹೇಳಿದ್ದಾರೆ. ಮತ್ತು ಇವರಿಗೆ ಪ್ರತಿ ತಿಂಗಳು ಅವ್ರು ಯಾರ್ಯಾವ ಕುಟುಂಬದಲ್ಲಿ ಸತ್ತೋಗಿದ್ದಾರೆ ಅವ್ರ ಕುಟುಂಬದಲ್ಲಿರೋರಿಗೆ ಉದ್ಯೋಗ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಅದಾದ ನಂತರ ಇಲ್ಲೇ ಅವರಿಗೆ ಒಂದು ಯಾವುದೋ ಒಂದು ಗಾರ್ಮೆಂಟ್ಸ್ ಕಂಡಂಗೆ ಯಾವುದೋ ಒಂದು ಕ್ಯಾಂಪ್ ಒಂದು ಪ್ರಾಜೆಕ್ಟ್ ಮಾಡಿ ಇವ್ರಿಗೆ ಜಾಸ್ತಿ ಉದ್ಯೋಗ ಕೊಡಬೇಕು, ಇವ್ರಿಗೆ ಜಾಸ್ತಿ ಶ್ರಮ ಇಲ್ಲದಂಗೆ ಒಂದು ಶ್ಯಾಂಪಲ್ ಆಗಿ ಒಂದು ಉದ್ಯೋಗ ಕೊಟ್ಟು ಅವರಿಗೆ ಸಂಬಳ ಕೊಡುವಂಗೆ, ಅವರಿಗೆ ದಿನನಿತ್ಯ ಕೂಲಿ ಕೊಡುವಂಗೆ ಒಂದು ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದರು.
ಉದ್ಯೋಗ.
ಇಷ್ಟೆಲ್ಲ ಮುಖ್ಯವಾಗಿ ಹೇಳಿದರು. ಇದರಲ್ಲಿ ಈ ಸೈಟ್ದು ಒಂದು ಮಾತ್ರ 2018ರಲ್ಲಿ ಹೇಳಿದ್ರು. ಅವ್ರು ಕಾವೇರಿ ಮೇಡಮ್ನ ಪ್ರತಿಯೊಂದು ಮನೆಯೂ ಕೂಡ ಭೇಟಿ ಕೊಟ್ಟಿದ್ದಾರೆ ಬಿದ್ರಲ್ಲಿ. ಅದೇ ಥರ MG ದೊಡ್ಡಿಯವರು ಕೂಡ ನೋಡಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಬಂದು ಎಲ್ಲ ನೋಡಿ ಆ ಮನೆಯೆಲ್ಲ ನೋಡಿ ತೋರಿಸಿ ಮೇಲೆ ಸರ್ವೆ ನಂಬರ್ ಬಿದ್ರಲ್ಲಿ 42ರಲ್ಲಿ 2 ಎಕರೆನೇ ಆಗಲೇ ತಕ್ಷಣವೇ ಆದೇಶ ಮಾಡಿದ್ರು. 2 ಎಕರೆ ಜಮೀನು ಕೊಟ್ಟವ್ರೆ. ಆದರೆ ಅದನ್ನು ಇದುವರೆಗೆ ನಾವು ಗ್ರಾಮ ಪಂಚಾಯತಿಯಲ್ಲಿ ನಾನು ಹಾಗೆ ಆಗಲೂ ಸದಸ್ಯನಾಗಿದ್ದೆ, ಈಗಲೂ ಸದಸ್ಯನಾಗಿದ್ದೀನಿ. 2018ರಲ್ಲಿ ಗ್ರ್ಯಾಂಟ್ ಮಾಡಿಕೊಟ್ಟಿದ್ರು. ನಾವು 20ರಲ್ಲಿ ಅದನ್ನು ಗ್ರಾಮ ಸಭೆಯಲ್ಲಿ ಇವರು ಯಾರ್ಯಾರು ಇವ ವಿಷಪ್ರಸಾದ ಫಲಾನುಭವಿಗಿದ್ದಾರೆ, ಯಾರ್ಯಾರಿಗೆ ನಿವೇಶನ ಇಲ್ಲ ಅವರೆಲ್ಲ ಗ್ರಾಮ ಸಭೆಯಲ್ಲೇ ಆಯ್ಕೆ ಮಾಡಿದ್ದೀವಿ. ಅದನ್ನು ಆನ್ಲೈನಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಕೆಲವರು ಮನೆಗಳು ಕೊಟ್ಟು ತಗೊಂಡಿದ್ದಾರೆ, ಅದರಲ್ಲಿ ಸ್ವಲ್ಪ ಕಾನೂನು ತೊಡಕುಗಳಿರೋದ್ರಿಂದ ಆಧಾರ್ ಕಾರ್ಡಲ್ಲಿ ಲಿಂಕ್ ತಗೊಳ್ತಾ ಇಲ್ಲ, ಮೊದಲೇ ಮನೆ ಆಗಿದೆ ಅಂತೇಳಿ. ಇದೆಲ್ಲ ಕೂಡ ವಿಶೇಷ ಪ್ರಕರಣದಲ್ಲಿ ಮಾಡಿಕೊಡ್ಬೇಕು ಅಂತೇಳಿ ಹೌಸಿಂಗ್ ಬೋರ್ಡ್ಗೆ ಲೆಟ್ರ್ ಹಾಕಿ ಅದೆಲ್ಲ ಸ್ವಲ್ಪ ಪ್ರೋಸೆಸ್ ಮಾಡಿ ನಾವು ತಾಲೂಕು ಆಫೀಸ್ ಕಳಿಸಿ ಈಗ ಹೆಚ್ಚು ಕಮ್ಮಿ ಸುಮಾರು ಒಂದು 2-3 ವರ್ಷ ಆಗಿದೆ. ಆದರೂ ಕೂಡ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅದನ್ನು ಸ್ಟೆಪ್ ತಗೊಳ್ತಾ ಇಲ್ಲ. ಅವರಿಗೆ ಇದುವರೆಗೆ ಆಗಿರುವ ಒಂದು ನಾವು ಗ್ರಾಮ ಸಭೆಯಲ್ಲಿ ಪಾಸ್ ಮಾಡಿರುವ ಫಲಾನುಭವಿ ಆಯ್ಕೆ ಮಾಡಿರುವ ಪಟ್ಟಿಗಳನ್ನು ಇದುವರೆಗೆ ಹಕ್ಕುಪತ್ರ ಕೊಡೋಕ್ಕೆ ಅವರು ಮುಂದಾಗ್ತಾ ಇಲ್ಲ. ಮತ್ತು ಸ್ಥಳದಲ್ಲಿ ಸ್ಕೆಚ್ ಮಾಡಿ ಅದನ್ನು ಲೇಔಟ್ ಮಾಡೋಕ್ಕೆ ಅಲ್ಲಿ ಅಡೆತಡೆಗಳಿದೆ. ಅದು ಯಾರು ಇದ್ದಾರೆ, ನಮ್ಮ ಜಿಲ್ಲಾಧಿಕಾರಿಗಳು ನಿಂತ್ಕೊಂಡು ಅದನ್ನು CO ಮತ್ತು ಅಥವಾ ಪೊಲೀಸ್ ಇಲಾಖೆ ನಿಂತ್ಕೊಂಡು ಅದನ್ನು ನಮಗೆ ಲೇಔಟ್ ಮಾಡಿ ಪ್ಲಾನಿಂಗ್ ಮಾಡಿ ಕೊಟ್ಟಿಲ್ಲ. ನಾವು ಇದನ್ನು ನಾವು ಪಂಚಾಯಿತಿಯಲ್ಲಿ ಎಷ್ಟು ಹೋರಾಟ ಮಾಡಬೇಕು ಮಾಡಿದ್ದೀವಿ. ಆದರೆ ಇದುವರೆಗೆ ಸ್ವಲ್ಪ ಕೇರ್ಲೆಸ್ ಆಗಿದ್ದಾರೆ. ತಾಲೂಕು ಪಂಚಾಯಿತಿಯಲ್ಲಿ, ಜಿಲ್ಲಾ ಪಂಚಾಯಿತಿಯಲ್ಲಿ ಸ್ವಲ್ಪ ಕೇರ್ಲೆಸ್ ಆಗಿದ್ದಾರೆ. ದಯಮಾಡಿ ನಾನು ಹೇಳ್ತಾ ಇದ್ದೀನಿ, ಅವ್ರಿಗೆ ಈಗಾಗಲೇ ವಿಷಪ್ರಸಾದ ಆಗದೆ ಹೋಗಿದ್ರು ಕೂಡ ಆಗ್ತಿದ್ದೇನೋ, ಈ ವಿಷಪ್ರಸಾದ ಆಗದ್ರಿಂದ ಆಗ್ತಾ ಇಲ್ಲ ಅನ್ನೋ ಏನೋ ಅನ್ನೋ ಮಟ್ಟಿಗೆ ನನಗೆ ಚಿಂತೆ ಆಯ್ತಾ ಇದೆ. ಯಾಕೆ ಇದು ಇಷ್ಟು ವರ್ಷ, 8 ವರ್ಷ, 7 ವರ್ಷ ಇದು ಡಿಲೇ ಆಗಬೇಕು ಅವ್ರಿಗೊಂದು ನಿವೇಶನ ಕೊಡೋಕ್ಕೆ? ನಮ್ಮ ಪಂಚಾಯತಿ ಕೆಲಸ ಆದರೂ ಕೂಡ ತಾಲೂಕು ಪಂಚಾಯತಿ ಮುಂದೆ ಮುಂದುವರಿದ ಮೇಲಧಿಕಾರಿ ಪ್ರೋಸೆಸ್ ಏನಿದೆ ಅದು ಮಾಡ್ಬೇಕು ತಾನೆ. ಇದುವರೆಗೆ ಆಗದೇ ಇದ್ದಿರೋದು ನಮಗೂ ಒಂದು ಸ್ವಲ್ಪ ಸಂಕಟನೇ, ಕಷ್ಟನೇ. ಹಾಗಾಗಿ ದಯಮಾಡಿ ಈ ಅಧಿಕಾರಿಗಳು ಇದನ್ನು ಮುಂದುವರಿಸಬೇಕು. ಇವರಿಗೆ ಏನೇನು ಭರವಸೆ ಕೊಟ್ಟಿದ್ದಾರೆ, ಈಗಿನ ಸರ್ಕಾರ ಏನಿದೆ ನಮ್ಮ ಸಿದ್ದರಾಮಯ್ಯನ ಸರ್ಕಾರ, ಇವರು ಇದರ ಬಗ್ಗೆ ಕಾಳಜಿ ವಹಿಸಿಕೊಂಡು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮಾರ್ಗದರ್ಶನ ನೀಡಿ ಅವರಿಗೆ ಒಳ್ಳೆಯ ಒಂದು ಮನಸ್ಸಿಗೆ ಶಾಂತಿ ಆಗುವಂಗೆ, ತೃಪ್ತಿ ಆಗುವಂಗೆ ಅವರಿಗೆ ಒಂದು ಸಹಕಾರ ನೀಡಬೇಕಂತೇಳಿ ಮನವಿ ಮಾಡ್ಕೋತೀನಿ. ಹಾಗೆಯೇ ಇವರಿಗೆ ಎಲ್ರಿಗೂ ಕೂಡ ದಿನನಿತ್ಯ ಒಂದು ಮನಭಯ ಬಂದ್ಬಿಟ್ಟಿದೆ. ಈಗ ಏನು ಒಂದು ಕಳೆದ ಒಂದು ವಾರದಿಂದನೇ ಏನು Immadi Mahadevaswamy ಗೆ ಜಾಮೀನು ಕೊಟ್ಟಿದ್ದಾರೆ. ಇದು ಮಾನ್ಯ ಹೈಕೋರ್ಟಲ್ಲಿ ಅವರ ಒಂದು ಆರೋಗ್ಯ ಹಿತದೃಷ್ಟಿಯಿಂದ ಮಾನ್ಯ ನ್ಯಾಯಾಧೀಶರು ಕೊಟ್ಟಿರ್ಬೋದು. ಆದರೆ ಇದಕ್ಕೆ ನಮ್ಮ ಸುಪ್ರೀಂ ಕೋರ್ಟಲ್ಲಿ ನಮ್ಮ ಸರ್ಕಾರದ ಮುಖಾಂತರ ಅದನ್ನು ಪರಿಶೀಲನೆ ಮಾಡಿ ಆ ಜಾಮೀನು ರದ್ದು ಮಾಡಬೇಕು. ಯಾಕೆಂದರೆ ಈಗಾಗಲೇ ಇದಕ್ಕೆ ಮುಂದೆ ಆಗಿರುವ ಘಟನೆಗಳೆಲ್ಲ ಸುಮಾರು ಕೇಸ್ಗಳು ನೋಡಿರ್ಬೋದು. ದರ್ಶನ್ಗೆ ಆಗಿದೆ, ಹೈಕೋರ್ಟಲ್ಲಿ ಆಯಿತು, ಸುಪ್ರೀಂ ಕೋರ್ಟಲ್ಲಿ ವಜಾ ಆಗಿದೆ. ಅದಕ್ಕೆ ಅಷ್ಟೊಂದು ರಿಸ್ಕ್ ತಗೊಂಡು ಮಾಡೋರು ಇಷ್ಟು 17 ಜನನ ಬಲಿ ತಗೊಂಡದ ಒಬ್ಬ ಮಹದೇವಸ್ವಾಮಿಗೆ ಯಾಕೆ ನೀವು ಮುಂದುವರಿತಾ ಇಲ್ಲ? ಅದಕ್ಕೆ ಸಂಬಂಧಪಟ್ಟ ಸರ್ಕಾರ ಅಧಿಕಾರಿಗಳು ಯಾರಿದ್ದಾರೆ, ಸರ್ಕಾರದ ಒಂದು PP ಇದ್ದಾರೆ, ಏನು ಸರ್ಕಾರದ ಪಬ್ಲಿಕ್ ಸಂಯೋಜಕರು ಏನಿದ್ದಾರೆ, ಅವರು ಸುಪ್ರೀಂ ಕೋರ್ಟ್ಗೆ ಏನೇನು ದಾಖಲಾತಿದೆ, ಏನೇನಿದೆ, ಹೈಕೋರ್ಟಲ್ಲಿ ಏನಿತ್ತು, ಯಾವ ಕಾರಣಕ್ಕಾಗಿ ಅವ್ರು ಬೇಲ್ ಕೊಟ್ಟಿದ್ದರು, ಯಾವ್ಯಾವ್ದು ಮಾರ್ಗದರ್ಶನ ಮೇಲೆ ಕೊಟ್ಟಿದ್ದರು, ಅದೆಲ್ಲ ಪರಿಶೀಲನೆ ಮಾಡಿ ಮತ್ತೆ ಸುಪ್ರೀಂ ಕೋರ್ಟಲ್ಲಿ ಅದನ್ನು ವಜಾ ಮಾಡೋಕ್ಕೆ ಆ ಫೈಲ್ನ ತರಿಸ್ಕೊಂಡು ವಜಾ ಮಾಡಬೇಕಂತೇಳಿ ನನ್ನ ಒಂದು ಮನವಿ ಇದೆ ಸರ್. ಹಾಗಾಗಿ ಎಲ್ಲರಿಗೂ ಒಂದು ಮನಭಯ ಇದೆ. ಹೊರಗೆ ಬಂದರೆ ಬೇರೆಯವರು ನಮ್ಮ ಷಣ್ಮುಗ ಹೇಳ್ದಂಗೆ ಬೇರೆಯವ್ರ ಮುಖಾಂತರ ಎದುರಿಸ್ತಾ ಇದ್ದಾರೆ, ಅಟ್ಯಾಕ್ ಮಾಡ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಮೀಡಿಯಾದವರು ಕೂಡ ಮಾತಾಡೋಕ್ಕೆ ಭಯ ಆಯ್ತಾ ಇದೆ ಅಂತೇಳಿ ಮಾಹಿತಿ ಬಂದಿದೆ. ಹಾಗಾಗಿ ಇವ್ರನ್ನ ಈ ಜಿಲ್ಲೆಯಿಂದ ಗಡಿಪಾರಾದರೆ ಇವರಿಗೆ ಒಂದು ಸೂಕ್ತ ಧೈರ್ಯ ಬರ್ತದೆ ಮತ್ತು ಅವರಿಗೂ ಕೂಡ ಒಂದು ಬಂದೋಬಸ್ತ್ ಇದ್ದಂಗೆ ಆಗುತ್ತೆ. ಚಾಮರಾಜನಗರ ಜಿಲ್ಲೆ SP madam ಅವರು, ಕವಿತಾ ಮೇಡಮ್ ಅವರು ಇದನ್ನು ಗಂಭೀರವಾಗಿ ಇದನ್ನು ಪರಿಶೀಲನೆ ಮಾಡಿ ಅವ್ರನ್ನ ಗಡಿಪಾರು ಮಾಡಿದ್ರೆ ಮಾತ್ರ ಇವರಿಗೆ ಸೂಕ್ತ ಬಂದೋಬಸ್ತ್ ಅನ್ನೋದು ನನ್ನ ಅಭಿಪ್ರಾಯ ಇದೆ. ಹಾಗಾಗಿ ದಯಮಾಡಿ ಇದನ್ನು ನಾವು ಮನವಿಯಾಗಿ ಬೇಡಿಕೊಳ್ತಾ ಇದ್ದೀವಿ ನಮ್ಮ ಪಂಚಾಯಿತಿ ಪರವಾಗಿ.
ಇದೆಲ್ಲದರ ಜೊತೆ ಈ 150 ಮಂದಿ ಏನು ಬದುಕುಳಿದು ಬಂದಾರೆ, ಇವ್ರ ಫ್ಯಾಮಿಲಿಗೆ ಒಂದು ಪೊಲೀಸ್ ಭದ್ರತೆ ಬೇಕು ಅನ್ಸುತ್ತೆ.
ಹೌದು ಸರ್, ಹೌದು ಹೌದು. ಯಾಕೆಂದರೆ ಇವರನ್ನು ಗಡಿಪಾರು ಮಾಡ್ಬೋದು, ಮಾಡಿಬಿಡ್ತಾರೆ. ಆದರೆ ಅವರ ಅನುಯಾಯಿಗಳು ಇದ್ದಾರಲ್ಲ, ಅವರ ಅನುಯಾಯಿಗಳು ಮುಖಾಂತರ ಬೇರೆ ಥರದಲ್ಲಿ ಇವ್ರನ್ನ ಅಟ್ಯಾಕ್ ಮಾಡೋ ಸಾಧ್ಯತೆಯೂ ಇದೆ. ಹಾಗಾಗಿ ಇವರಿಗೆ ಸೂಕ್ತ ಬಂದೋಬಸ್ತು ಬೇಕಾಗುತ್ತೆ. ಇವರಿಗೆ ದಿನನಿತ್ಯದ ಒಂದು ರಾತ್ರಿಯಲ್ಲಿ ಬರೀ ರೋಡಲ್ಲೇ ಮಲಗಬೇಕು, ಆ ಪರಿಸ್ಥಿತಿ ಆಗಿದೆ. ಅವ್ರು ರೋಡ್ ಸೈಡಲ್ಲೇ ಅವ್ರ ಮನೆ ಇರೋದು, ನೀವು ಹೋದರೆ ಗೊತ್ತಾಗುತ್ತೆ ಅಲ್ಲಿ. ಆಗ ಅವ್ರಿಗೆ ದಿನನಿತ್ಯ ಭಯ ಇದ್ದೇ ಇರ್ತದೆ. ರೋಡ್ ಸೈಡ್ ಬರುವಾಗ ಕಾರಲ್ಲಿ ಗುದ್ಬೋದು, ಏನೇನೋ ಆಗ್ಬೋದು. ಹಾಗಾಗಿ ಅದಕ್ಕಾಗಿ ಅವರು ಆವತ್ತಿಂದ ನಾವು ಬೇಡ್ತಾ ಇದ್ದೀವಿ, ಇವರಿಗೆ ಒಂದು ಹಕ್ಕುಪತ್ರ ಕೊಡಿಸಿ. ಹಕ್ಕುಪತ್ರ ಕೊಡುವವರಿಗೆ ಕೊಡಿ, ಉಳಿಕೆಯವರಿಗೆ ಈಗ ಏನು ಸರ್ಕಾರಿ ಜಾಗದಲ್ಲಿ ಕುಂಡಿಸಿ ಅವರಿಗೆ ಏನು RT ಇದು ಆಧಾರ್ ಕಾರ್ಡ್ ಇಲ್ಲಿ ಇಲ್ಲ, ಅದು ಇಲ್ಲ, ಇದಿಲ್ಲ ಅಂದ್ಕೊಂಡು ಯಾವ್ಯಾವುದೋ ನ್ಯೂನತೆಗಳು ಇಟ್ಕೊಂಡು ಸರ್ಕಾರ ತಳ್ಳೋದು ಬೇಡ. ಅದನ್ನು ಹಾಗಾಗಿ ದಯಮಾಡಿ ಬೇಗನೆ ಅದಕ್ಕೆ ಅವ್ರಿಗೆ ನಿವೇಶನ ಕೊಡಿಸಿ ಅವ್ರಿಗೆ ಒಂದು ಮನೆಗಳನ್ನು ಆಶ್ರಯ ಯೋಜನೆ ಅಡಿಯಲ್ಲಿ ಸರ್ಕಾರ ಮಟ್ಟದಲ್ಲಿ ಅವ್ರಿಗೆ ಇಮಿಡಿಯೇಟಾಗಿ ಮನೆ ಕೊಡಿಸ್ಬೇಕು. ಮತ್ತು ಹಾಗಾಗಿ ಇವ್ರಿಗೆ ಭದ್ರತೆ ಕೊಡಬೇಕು. ಇದೆಲ್ಲ ಕೊಟ್ಟರೆ ನಮಗೆ ಒಂದು ಅವ್ರಿಗೆಲ್ಲ ನೆಮ್ಮದಿ ಆಗುತ್ತೆ. ಆದರೂ ಕೂಡ ಎಷ್ಟೇ ಬದುಕಿದ್ರು ಕೂಡ ಅವರು ಸತ್ತಂಗೆನೇ ನಮ್ಮ ಅನಿಸಿಕೆ. ಹಾಗಾಗಿ ದಿನನಿತ್ಯ ಅವರು ನರಳುತ್ತಾ ಇದ್ದಾರೆ. ದಯಮಾಡಿ ಅವರಿಗೆ ಸರ್ಕಾರದಲ್ಲಿ ಏನೇನು ಭರವಸೆ ಕೊಟ್ಟಿದ್ದಾರೆ ಅದೆಲ್ಲ ನೆರವೇರಿಸಬೇಕು. ಮತ್ತು ಅವ್ರಿಗೆ ಭದ್ರತೆ ಆಗಬೇಕು. ಮತ್ತು ಅವರಿಗೆ ಒಂದು ಸ್ಪೆಷಲಿಟೀಸ್ ವಿಷಯಕ್ಕೆ ಸಂಬಂಧಪಟ್ಟಂಥ ಸ್ಪೆಷಲಿಸ್ಟ್ ಡಾಕ್ಟ್ರು sulwadi ಆಸ್ಪತ್ರೆಯಲ್ಲೇ ನೇಮಕ ಆಗಬೇಕು. ಇದು ಇಷ್ಟು ನನ್ನ ಮನವಿಯಾಗಿದೆ ಸರ್. ದಯಮಾಡಿ ಇವರು ಮುಂದಿನ ಹೋರಾಟಗಳ ಮುಂದೆ ನಾವು ಬರ್ತಾ ಇರ್ತೀವಿ, ಇವರಿಗೆ ಜೊತೆಯಲ್ಲಿ ನಾವು ಇದ್ದು ಎಲ್ಲ ಸಂದರ್ಭದಲ್ಲಿ ನಮ್ಮ
ಸರ್, ಈಗ ಬದುಕುಳಿದವರನ್ನ ಕರೆದುಕೊಂಡು ತಾವು ಯಾವತ್ತೂ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡ್ತೀರಿ ಬೆಂಗಳೂರಲ್ಲಿ ಅಂತ?
ಸರ್, ಈಗ ನಾವು ಅದನ್ನು ಈಗ ಶನಿವಾರ ಒಂದು ಪೂರ್ವಭಾವಿ ಸಭೆ ಕರಿತೀವಿ ಸರ್. ಎಲ್ಲ ನಾಳೆ ಎಲ್ಲ ನಮ್ಮ ದಲಿತ ಸಂಘಟನೆಯವರು ಮತ್ತು OBC ಅವರು ಎಲ್ಲನೂ ಕರ್ಕೊಂಡು ಒಂದು ಪೂರ್ವಭಾವಿ ಸಭೆ ಕರೆದು ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ತಾಲೂಕು ಆಫೀಸಲ್ಲಿ ಕರೆದು ಒಂದು ಸಭೆ ಕರೆದು ಒಂದು ಪ್ರತಿಭಟನೆ ಮಾಡ್ತೀವಿ. ನಂತರ ದಿನಗಳಲ್ಲಿ ಬುಧವಾರ ನಮ್ಮ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಸಿ ಮಹದೇವಪ್ಪ ಅವರು ಮತ್ತು ಸುನಿಲ್ ಬೋಸ್ MP ಅವರು, ಹಾಗೆ ನಮ್ಮ ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ವೆಂಕಟೇಶ್ ಅವ್ರನ್ನ ಭೇಟಿ ಮಾಡ್ತೀವಿ. ಅವ್ರ ಮುಖಾಂತರ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡೋಕ್ಕೆ ಡೇಟ್ ತಗೊಂಡು ಅವ್ರನ್ನ ಕರ್ಕೊಂಡೇ ಹೋಗಿ ನಾನು ಇವ್ರನ್ನ ಭೇಟಿ ಮಾಡ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಅಲ್ಲಿ ಹೋಗಿ ನಮ್ಮ ನೋವುಗಳು ಏನಿದೆ, ಈಗ ಮೀಡಿಯಾ ಮುಂದೆ ಏನು ಹೇಳ್ತಾ ಇದ್ದೀವಿ, ಇದನ್ನು ಅವರು ಇದೇ ಥರ ನಿಮ್ಮನ್ನು ತಾಳ್ಮೆಯಿಂದ ಕೇಳುವಷ್ಟು ನಾವು ಮಾತಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ದಯಮಾಡಿ ನಿಮ್ಮ ಮೀಡಿಯಾ ಮುಖಾಂತರ ಅವರಿಗೆ ಮನವರಿಕೆ ಮಾಡಿ, ಈ ಥರ ಬರ್ತಾ ಇದ್ದಾರೆ, ಬರ್ತೀವಿ, ಅವ್ರಿಗೆ ಕಷ್ಟ ಸುಖಗಳನ್ನು ಕೇಳಿ ಅವರಿಗೆ ಸ್ಪಂದನೆ ಮಾಡಿ ಅಂತೇಳಿ ತಮ್ಮ ಮುಖಾಂತರ ಅವರಿಗೆ ಮಾಹಿತಿ ಹೋಗಬೇಕು. ನಾವು ಕೂಡ ಹೋಗೋಕ್ಕೆ ರೆಡಿ ಇದ್ದೀವಿ. ಬುಧವಾರ ಅಥವಾ ಗುರುವಾರದಲ್ಲಿ ನಾವು ಭೇಟಿ ಮಾಡೋಕ್ಕೆ ರೆಡಿ ಇದ್ದೀವಿ ಸರ್.
ಅವತ್ತು 120 ಮಂದಿಯನ್ನು ಬದುಕುಳಿಸ್ತಂಥ ಕುಮಾರಸ್ವಾಮಿ ಇವತ್ತು ಕೇಂದ್ರ ಸರ್ಕಾರದ ಮಂತ್ರಿ, ಅವ್ರನ್ನೂ ಭೇಟಿ ಮಾಡ್ತೀರಾ ತಾವು?
ಖಂಡಿತ ಸರ್. ಯಾಕಂದರೆ ಅವರು ಅವತ್ತು ಇರಲಿಲ್ಲ ಅಂದರೆ, ಖಾಸಗಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿಲ್ಲ ಅಂದರೆ ಅತಿ ಹೆಚ್ಚಾಗಿ ಕಮ್ಮಿ ಕಮ್ಮಿ ಅಂದರೆ 50ರಿಂದ 60 ಜನ ಸತ್ತೋಗಿರೋರು. ಇದು ಸತ್ಯ. ಅದು ಅದನ್ನು ಪ್ರಾಣ ಉಳಿಸಿದವರು ಅವರು. ಅವ್ರನ್ನೂ ಕೂಡ ಅವರ ಎಲ್ಲಿದ್ದಾರೆ ಅಂತ ತಿಳ್ಕೊಂಡು ಅವ್ರನ್ನೂ ಭೇಟಿ ಮಾಡೋಕ್ಕೆ ನಾವು ಮಾಡ್ತೀವಿ. ನೀವು ಕೂಡ ಇದನ್ನು ಮನವರಿಕೆ ಮಾಡಿ ಸ್ವಾಮಿ.
ಅವತ್ತು ರಾಜ್ಯ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಅಂದರೆ ಸಂಸತ್ತಲ್ಲಿ ಈ ಒಂದು ವಿಚಾರ ಪ್ರಸ್ತಾಪ ಆಯಿತು. ಆದರೂ ಕೂಡ ಕೇಂದ್ರ ಸರ್ಕಾರ ಇಲ್ಲಿವರೆಗೂ ಈ ಒಂದು ವಿಶೇಷ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ರಿಯಾಕ್ಟ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಮಂತ್ರಿಗಳು ರಿಯಾಕ್ಟ್ ಮಾಡಬೇಕು ಅಂತೀರ ತಾವು?
ಹೌದು ಸರ್. ಅಂದಿನ ಅವತ್ತು 2018ರಲ್ಲಿ ಧ್ರುವನಾರಾಯಣ ಅವರು MP ಆಗಿದ್ದರು, ಅವರು ಸಂಸದರಾಗಿದ್ದರು. ಇದನ್ನು ಪಾರ್ಲಿಮೆಂಟಲ್ಲಿ ಸಂಸದರಲ್ಲಿ ಕೂತ್ಕೊಂಡು ಅವರು ಟೇಬಲ್ ತಟ್ಟಿ ಅದನ್ನು ಸದ್ದು ಮಾಡಿದ್ರು. ಯಾರು? ಧ್ರುವನಾರಾಯಣವರು. ಅದಾದ ನಂತರ ಇದು ಒಂದು ರಾಷ್ಟ್ರ ವಿಕೋಪ ಅಂತೇಳಿ ಘೋಷಣೆ ಮಾಡಿ ಅಂತ
ಕರೆಕ್ಟ್.
ಸದ್ದು ಮಾಡಿದ್ರು. ಆಗ ಅವರು ಅದನ್ನು ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರಿಗೆ ಕೇಂದ್ರ ಸರ್ಕಾರದ ಅನುದಾನದಿಂದ ಪ್ರತಿ ನೊಂದ ಒಂದು ಕುಟುಂಬದವರಿಗೆ 50,000 ಅಂತೇಳಿ 220 ಜನಕ್ಕೆ 50,000 ರೂಪಾಯಿ ಅಂತೇಳಿ ಪರಿಹಾರ ನೀಡಿದ್ದಾರೆ.
ಫಂಡ್
ಆದರೆ ಅಲ್ಲಿಂದ ಇಲ್ಲಿವರೆಗೆ ಅಷ್ಟಕ್ಕೆ ನಿಂತೋಗಿದೆ. ಕೇಂದ್ರ ಸರ್ಕಾರ ಮಟ್ಟದಲ್ಲಿ ಇದುವರೆಗೆ ಇವರಿಗೆ ಯಾವುದೇ ರೀತಿಯ ಒಂದು ಸವಲತ್ತುಗಳಾಗಿಲ್ಲ, ಅದರ ಬಗ್ಗೆ ಸದ್ದು ಮಾಡಿಲ್ಲ, ನಿಂತೋಗಿದೆ. ಈಗ ಅಂದಿನ ಮುಖ್ಯಮಂತ್ರಿ ಆಗಿದ್ದಾಗ ಕುಮಾರಸ್ವಾಮಿ ಅವರು ಇಷ್ಟೊಂದು ಬದುಕುಳಿವಿಗೆ ಕಾರಣರಾದರು.
ಕಾರಣರಾದ್ರು.
ಈಗ ಅದೇ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಾರೆ.
ಎಸ್,
ಈಗ ಅವರು ಅದನ್ನು ಸದ್ದು ಮಾಡ್ಬೋದು.
ಸದ್ ಮಾಡ್ಬೋದು,
ಈಗ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಸಾಹೇಬ್ರ ಹತ್ರ ಕೂತ್ಕೊಂಡು ಇದನ್ನು ಚರ್ಚೆ ಮಾಡ್ಬೋದು.
ಚರ್ಚೆ ಮಾಡ್ಬೋದು.
ನಾನು ಅಂದಿನ CM ಆಗಿದ್ದೆ, ಮುಖ್ಯಮಂತ್ರಿ ಆಗಿದ್ದೆ. ಆ ಸಂದರ್ಭದಲ್ಲಿ ಇಷ್ಟೆಲ್ಲ ನಾನು ಮಾಡಿದ್ದೀನಿ, ನಾನು ಕೆಲವು ಭರವಸೆ ಕೊಟ್ಟಿದ್ದೀನಿ. ಅದನ್ನು ನಮ್ಮ ಕೇಂದ್ರ ಸರ್ಕಾರದಿಂದ ನಮ್ಮ ಇದರಿಂದ ಮಾಡಬೇಕು, ಅವರಿಗೆ ಸಹಾಯ ಮಾಡೋಣ, ಹೆಲ್ಪ್ ಮಾಡಬೇಕು, ಅವ್ರಿಗೆ ಏನೇನು ಭರವಸೆ ಕೊಟ್ಟಿದ್ದೇನೆ ಅದೆಲ್ಲ ನೆರವೇರಿಸ್ಬೇಕಂತೇಳಿ ಅಲ್ಲಿ ಅವರು ಪ್ರಧಾನಮಂತ್ರಿ ಹತ್ರ ಡಿಸ್ಕಸ್ ಮಾಡಿ ಅವ್ರಿಗೆ ಪರಿಹಾರ ನೀಡ್ಬೋದು. ನನಗೆ ಅವರು ಮಾತಾಡ್ಬೋದು, ಮಾತಾಡಿ ಪರಿಹಾರ ಮಾಡ್ಬೋದು, ಮಾತಾಡಿದ್ರೆ ಮನಸ್ಸು ಇರ್ಬೋದು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಅವತ್ತಿನ ಮನಸ್ಸು ಇತ್ತು, ಈಗಲೂ ಕೂಡ ಅವರು ಕೇಂದ್ರ ಸರ್ಕಾರದ ಒಂದು ಮಂತ್ರಿಯಾಗಿದ್ದಾರೆ, ಮಾತಾಡಿದ್ರೆ ಪರಿಹಾರ ಆಗುತ್ತೆ ಅಂತ ನನ್ನ ನಂಬಿಕೆ ಇದೆ. ದಯಮಾಡಿ ಅವರು ಚರ್ಚೆ ಆಗಬೇಕು ಸರ್, ಅದು ಅವರು ಚರ್ಚೆ ಮಾಡಿಸ್ಬೇಕಲ್ಲಿ.
ರಾಜ್ಯ ಮತ್ತು ರಾಷ್ಟ್ರ ನಾಯಕರು ಈ ಒಂದು ಪ್ರಕರಣವನ್ನು ವಿಶೇಷ ಪ್ರಕರಣ ಅಂತೇಳಿ ಘೋಷಣೆ ಮಾಡಿ ಇವರಿಗೆ ಕೊಡಬೇಕಾದಂತಹ ಸವಲತ್ತುಗಳನ್ನ ಕೊಡಬೇಕು ಅಂತ ಆಗ್ರಹ ಮಾಡ್ತೀವಿ.
ಹೌದು ಸರ್. ಈಗ ಇದುವರೆಗೆ ಇದು ವಿಶೇಷ ಪ್ರಕರಣದ ಅಡಿಯಲ್ಲಿ ಮಾಡಬೇಕು ಅನ್ನೋದು ನಾವು ಪತ್ರ ಬರೆಯುವಾಗ ಕೂಡ ಯಾವುದು ನಾವು ಜಿಲ್ಲಾ ಪಂಚಾಯತಿಗೆ ಅಥವಾ ಇವರಿಗೆ ನಿವೇಶನ ಕೊಡಬೇಕು, ಮತ್ತು ಜಮೀನು ಕೊಡಬೇಕನ್ನುವಾಗ ಕೂಡ ಇದು ಒಂದು ವಿಶೇಷ ಪ್ರಕರಣದ ಅಡಿಯಲ್ಲಿ ಮಾಡಿ ಮಾಡಿ ಅಂತ ಬರಿತೀವಿ.
ಮುಂದೆ ಬರೀತಾರೆ.
ಇದುವರೆಗೆ ಯಾವುದೇ ಒಂದು ಪ್ರೋಸೆಸ್ಸು ವಿಶೇಷ ಪ್ರಕರಣ ಅಂತ ಘೋಷಣೆ ಆಗಿಲ್ಲ. ಹಾಗಾಗಿ ಇದು ಎಲ್ಲನೂ ಕೂಡ ಕುಂಠಿತ ಆಗಿದೆ ಹೊರತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಇದನ್ನು ವಿಶೇಷ ಪ್ರಕರಣದಲ್ಲಿ ಫಸ್ಟ್ ಘೋಷಣೆ ಆಗಬೇಕು.
ಓಕೆ.
ಘೋಷಣೆ ಆದ್ರೇ ಇದಕ್ಕೆ ಇವರಿಗೆಲ್ಲ ಒಂದು ಪರಿಹಾರ ಸಿಗ್ಬೋದಾ ಏನೋ. ಆದ್ದರಿಂದ ಇದು ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಮಾತಾಡಬೇಕು, ರಾಜ್ಯದಲ್ಲೂ ನಮ್ಮ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಆಗಬೇಕು. ಚರ್ಚೆ ಮಾಡಿ ಇದು ನಮ್ಮ ಮುಖ್ಯಮಂತ್ರಿಗಳು ಇದನ್ನು ವಿಶೇಷ ಪ್ರಕರಣದ ಅಡಿಯಲ್ಲಿ ಅನೌನ್ಸ್ ಮಾಡಿ ಅಂತೇಳಿ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಂದ ಅಧಿಕಾರಿಗಳು ಮಾಡಬೇಕು.
ಈಗ ಈ ಒಂದು ಪ್ರಕರಣದಲ್ಲಿ ಬದುಕುಳಿದವರು ಬರೀ ವಯಸ್ಕರಲ್ಲ, ಮಕ್ಕಳು ಕೂಡ ಇದ್ದಾವೆ. ಇವತ್ತು ಮಕ್ಕಳಿಗೆ ಓದಲಿಕ್ಕೆ ಹಿಂಸೆ ಆಗ್ತಿದೆ, ಕಷ್ಟ ಆಗ್ತಿದೆ ಅಂತೇಳಿ ನನ್ನ ಜೊತೆ ಮಾತನಾಡ್ಕೊಂಡ್ರು. ತಾವೇನಾದರೂ ಶಿಕ್ಷಣ ಸಚಿವರಿಗೆ ಏನಾದ್ರು ಮಾತನಾಡ್ತೀರಾ?
ಹೌದು ಸರ್, ಈಗ ತಂದೆ ಸತ್ತವರು ಇದ್ದಾರೆ, ತಾಯಿ ಸತ್ತವರು ಇದ್ದಾರೆ, ಗಂಡ ಹೆಂಡತಿ ಇಬ್ಬರು ಸತ್ತದ್ದು, ಇಬ್ಬರು ಮಕ್ಕಳು ಮೂರು ಮಕ್ಕಳು ಅನಾಥರ ಆದವರು ಇದ್ದಾರೆ ಈ ಪ್ರಕರಣದಲ್ಲಿ. ಈಗ ಅವರಿಗೆ ಸರ್ಕಾರ ಮಟ್ಟದಲ್ಲಿ ಸತ್ತವರಿಗೆ ಕುಟುಂಬಕ್ಕೆ ನಾವು ಕೆಲಸ ಕೊಡಿಸ್ತೀವಿ ಅಂತ ಕೆಲವರು ಕೊಟ್ಟಿದ್ದಾರೆ, ಕೆಲಸನೂ ಕೊಟ್ಟಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ವಾರ್ಡನ್, ಹಾಸ್ಟೆಲ್ಗೆ ವಾರ್ಡನ್ ಆಗಿ ಅಥವಾ ಬೇರೆ ಹಾಸ್ಪಿಟ್ಲಿಗೆ ಕ್ಲರ್ಕ್ ಆಗಿ ಏನೇನೋ ಕೊಟ್ಟಿದ್ದಾರೆ. ಈಗ ಮೈಲಿಬಾಯಿ ಮತ್ತು ಕೃಷ್ಣ ಅಂತ ಹೇಳ್ಬಿಟ್ಟು ಗಂಡ ಹೆಂಡತಿ ಇಬ್ಬರು ಸತ್ತರು, ಆ ಮಗಳಿಗೆ ಏನೋ ಒಂದು ಕೆಲಸ ಕೊಟ್ಟವ್ರೆ. ಆದರೆ ಮಕ್ಕಳು ತಿಂದ್ರಲ್ಲ, ಅವರು ಓದೋದಕ್ಕೆ ನಾನು ಕೇಳುವಾಗ ನನಗೆ ಓದಿದೆ ಏನು ಓದಿದ್ದೇನೆ ಅಂತ ಗೊತ್ತಿಲ್ಲ, ಜ್ಞಾಪಕ ಶಕ್ತಿ ಇಲ್ಲ ಅಂತ ಹೇಳ್ತಾ ಇದೆ. ಅಂದರೆ ಅವ್ರ ಬ್ರೈನ್ ಅಷ್ಟೊಂದು ಮಲ್ಟಾಗ್ಬಿಟ್ಟಿದೆ. ಈಗ ಹಾಗಾಗಿ ಅವ್ರ ಮಕ್ಕಳಿಗೆ ಏನಾರು ಅವರು ಎಜುಕೇಷನಲ್ಲಿ ಕಮ್ಮಿ ಮಾರ್ಕ್ ತಗೊಂಡ್ರು, 30% ತಗೊಂಡ್ರು, 40% ತಗೊಂಡ್ರು, ಅವರು ಇದು ವಿಶೇಷ ಪ್ರಕರಣದ ಅಡಿಯಲ್ಲಿ ಅಂತ ಹೇಳ್ಬಿಟ್ಟು ಅವರು ಏನೋ ಒಂದು ಸ್ಥಾನಕ್ಕೆ ಬರುವಾಗ ಖಂಡಿತ ಶಿಕ್ಷಣ ಇಲಾಖೆ ಇದನ್ನು ಪರಿಗಣಿಸಿ ಇವರಿಗೆ ಯಾವುದೋ ಒಂದು ಉದ್ಯೋಗ ಕೊಡಬೇಕಾದ ಒಂದು ಚಾಲನೆ ಆಗಬೇಕು ಸರ್. ಇದು
ಈ ಮಕ್ಕಳ ಮೇಲೆ ವಿಶೇಷವಾದ ಗಮನವನ್ನು ಸರ್ಕಾರ ಇಡಬೇಕು ಅಂತ ಹೇಳ್ತೀವಿ.
ಸರ್ ಹೌದೌದು, ಈ ಸರ್ಕಾರ ಈ ವಿಶೇಷ ಪ್ರಕರಣದಡಿ ಈ ವಿಷಪ್ರಸಾದದ ಕುಟುಂಬಕ್ಕೆ ಸಂಬಂಧಪಟ್ಟ ಮಕ್ಕಳಿಗೆ ಶಿಕ್ಷಣ ಇಲಾಖೆಯ ಮಂತ್ರಿಗಳು ಇವರಿಗೆ ವಿಶೇಷವಾಗಿ ಅವರಿಗೆ ಎಷ್ಟೋ ಓದಲಿ ಎಷ್ಟೇ ಇರಲಿ ಅವರಿಗೆ ಉದ್ಯೋಗ ಅಂತ ಕೊಡಲೇಬೇಕು. ಅದು ಕಾಲೇಜಿಗೆ ತಗೊಂಡು ಸರ್ಕಾರ ಮಟ್ಟದಲ್ಲಿ ಇದನ್ನು ತೀರ್ಮಾನಗಳು ಕೈಗೊಳ್ಳಬೇಕು ಸರ್.
ಹೇಳಿ.
ಈಗ ಇದೇ ರೀತಿ ಸರ್, ಈಗ 120 ಜನ ಆ ವಿಷಯದಲ್ಲಿ ಅನ್ನವನ್ನು ತಿಂದು ಅಸ್ವಸ್ಥರಾಗಿದ್ದಾರೆ. ಆದರೆ ಅವ್ರ ಕುಟುಂಬದಲ್ಲಿರೋರು ಒಬ್ಬ ಹುಡುಗ ಇದ್ದಾನೆ ಅಂದರೆ ತಂದೆ ತಾಯಿನ ಈಗ ವಿಷ ತಿಂದವ್ರೆ, ಅವ್ರಿಗೆ ಕೂಲಿ ಮಾಡ್ಕೊಬಂದು ಇವ್ರನ್ನ ನೋಡಿಕೊಂಡು ಇವ್ರಿಗೆ ಹಾಸ್ಪಿಟ್ಲ್ಗೂ ನೋಡಿಕೊಂಡು ಇವರು ಅವರ ಬದುಕನ್ನು ಉಳಿಸ್ಕೊಂಡು ತುಂಬ ಕಷ್ಟದಲ್ಲಿದ್ದಾರೆ. ಅಂಥದ ಸಂದರ್ಭದಲ್ಲಿ ಇವರಿಗೆ ಈ 120 ಕುಟುಂಬದವರಿಗೂ ಕೂಡ ಅವ್ರ ಕುಟುಂಬದಲ್ಲಿ ಯಾರೋ ಒಬ್ಬರಿಗೆ ಉದ್ಯೋಗ ಕೊಡಬೇಕಾದ ಒಂದು ಭರವಸೆ ಕೊಡಬೇಕು ಸರ್ಕಾರ. ಯಾಕಂದರೆ ಅವ್ರನ್ನ ಉದ್ಯೋಗನೇ ಇಲ್ಲದೇ ಕೂಲಿ ಮಾಡಿ ಅವರಿಗೆ ನರಳ್ತಾ ಇದ್ದಾರೆ, ಕೂಲಿ ಮಾಡೋಕ್ಕೆ ಸತ್ತಿಲ್ಲ. ಆಗಿರುವಾಗ ಆ ಕುಟುಂಬದನ್ನು ಅವರು ಚೇತರಿಸ್ಕೊಂಡು ಅದನ್ನು ಬದುಕಿಸೋದು ಹೆಂಗೆ? ಹಾಗಾಗಿ ಅವ್ರ ಕುಟುಂಬದಕ್ಕೆ ಏನಾದರೂ ಒಂದು ಉದ್ಯೋಗ ಕೊಡಿಸಿದ್ರೆ 120 ಕುಟುಂಬದ ಫ್ಯಾಮಿಲಿಗೆ ಅವರು ಎಸ್ ಸಿಗಳಾಗಿರ್ಬೋದು ಅಥವಾ ಅದರ್ಸ್ ಆಗಿರ್ಬೋದು, ಯಾವುದೇ ಜಾತಿಯವರು ಆಗಿರ್ಬೋದು, ಅವ್ರಿಗೆಲ್ರಿಗೂ ಆ 120 ಜನ ಕುಟುಂಬದವರಿಗೂ ಒಂದು ಉದ್ಯೋಗ ಅವಕಾಶ ಕೊಡಿಸೋಕ್ಕೆ ಯಾವುದೋ ಒಂದು ಥರದಲ್ಲಿ ಈಗ ಸರ್ಕಾರ ಕಂಪ್ನಿಗಳಾಗಲಿ ಖಾಸಗಿ ಆಗಲಿ ಯಾವುದೋ ಒಂದು ರೀತಿಯಲ್ಲಿ ಅವರಿಗೆ ಸರ್ಕಾರ ಮಟ್ಟದಲ್ಲಿ ಉದ್ಯೋಗ ಕೊಡಿಸಿ ಅವರ ಕುಟುಂಬನ ಮುಂದುವರಿಸ್ಬೇಕಂತೇಳಿ ಸರ್ಕಾರ ಒಂದುಗೆ ಒಂದು ಆಗ್ರಹ ಮಾಡ್ತಾಯಿದ್ದೀನಿ sir.
Okay sir, thank you, thank you, thank you.
Thank you.
ಇವಿಷ್ಟು ನೊಂದವರ ಪರ ಹೋರಾಟವನ್ನು ಮಾಡ್ತಾ ಇರುವಂತಹ ರಾಮಲಿಂಗಮ್ಮರ ಮಾತು. ಕ್ಯಾಮರಾ ಪರ್ಸನ್ ನಂದನ್ ಜೊತೆ ಮಹೇಶ್ ಕೆಬೆ, Press News Kannada, Sulwadi.